ಆ್ಯಕ್ಟಿಂಗ್ ಮಾಡಿದ್ದಾರೆ ಗಣೇಶ್ ಸರ್ ಅವರು. ಎಲ್ಲರೂ ನೋಡುವಂಥದ್ದು, ಫ್ಯಾಮಿಲಿಯವರು ಹೋಗಿ ಎಲ್ಲ ಸಿನಿಮಾ ಹಾಲ್ ಎಲ್ಲಿದೆ ಸ್ವಲ್ಪ ಚೆನ್ನಾಗಿ ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಮೂವಿ.
ಮಾಡಿದ್ದಾರೆ ಸಿನಿಮಾ. ಇವತ್ತು ಕೂಡ ಅವರು ನೆನೆಸ್ಕೊಂತೀವಿ. ಯಾವಾಗಲೂ ಕೂಡ ಸೂಪರ್ ಹಿಟ್ ಸಿನಿಮಾ. ಅವ್ರ ಆ್ಯಕ್ಷನಲ್ಲಿ ಭಾಳ ಚೆನ್ನಾಗಿದೆ.
ನೆಗೆಟಿವ್ ಪಾತ್ರದಲ್ಲಿ ನೋಡ್ತಿದ್ದೀವಿ ಗಣೇಶ್ ರಾವ್ನ, ಎರಡು ಪಾತ್ರದಲ್ಲಿ ಸೂಪರ್ ಆಗಿ ಮಾಡಿದ್ದಾರೆ, ಚೆನ್ನಾಗಿದೆ.
ಏನು ಇಷ್ಟ ಆಯ್ತು ಮೇಡಮ್ ನಿಮಗೆ?
ಪೌರಾಣಿಕ ಕತೆ ತುಂಬಾನೇ ಇಷ್ಟ ಆಯಿತು. ಅಂದರೆ ಹೀಗೆ ಎಲ್ಲ ಲಾಂಗು ಮೆಚ್ಚೋನ ಕಾಲದಲ್ಲಿ ಪೌರಾಣಿಕ ಕತೆ ತುಂಬ ಇಷ್ಟ ಆಯಿತು, ತುಂಬ ಚೆನ್ನಾಗಿದೆ.
ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ, ತುಂಬ ವಿಜೃಂಭಣೆಯಿಂದ ಮೂಡಿ ಬಂದಿದೆ. ಇದರಲ್ಲಿ ಗಣೇಶ್ ರಾವ್ ಕೇಸರ್ಕರ್ ಅವರು ವಿಭಿನ್ನ ವಿಭಿನ್ನವಾದ ಪಾತ್ರದಲ್ಲಿ ನಟನೆ ಮಾಡಿದ್ದಾರೆ. ತುಂಬ ವಿಜೃಂಭಣೆಯಾಗಿ ಬಂದಿದೆ. ಈ ಸಿನಿಮಾ ಯಶಸ್ವಿ ಆಗಲಿ. ಇಡೀ ಇಡೀ ಕರ್ನಾಟಕ ಜನತೆ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಬೇಕು ಅಂದ್ಬಿಟ್ಟು ಕೇಳ್ಕೊತೀನಿ. ಧನ್ಯವಾದ.
Movie Tarakeshwara, it is very good. It is so great that we are getting uh, mythological movies in this era. So the movie is very good, the graphics are very good, great acting and the great storyline even. When you see the movie, uh, you go to those days. The graphics are very good and also the actor acting is very good. You wanna see that movie in the theater. Ex- Experience the experience it in the theater and you love it. Thank you.
ನಾಲ್ಕು ವಿಭಿನ್ನ ರೂಪದಲ್ಲಿ ಕಾಣಿಸ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿದೆ. ಯಾಕಂದ್ರೆ ಅದನ್ನ ಇನ್ನೂ ಹೊರಗಡೆ ಜನಗಳು ಎಲ್ಲ ಗುರುತಿಸ್ಬೇಕು. ತುಂಬ ಚೆನ್ನಾಗಿ ಬಂದಿದೆ ಅದು. ಯಾಕಂದ್ರೆ ದೇವ್ರ ರೂಪದಲ್ಲಿ, ಸುಬ್ರಹ್ಮಣ್ಯನ ರೂಪದಲ್ಲಿ ತುಂಬ ಚೆನ್ನಾಗಿದೆ. ನೋಡೋದಕ್ಕಂತೂ ತುಂಬ ಚೆನ್ನಾಗಿದೆ. ಅದು ಈಶ್ವರಂದಾಗಿರ್ಬೋದು, ಮತ್ತೆ ಅವರು ಕುರುಡು ವೇಷದಲ್ಲಿ ಬರೋದಾಗಿರ್ಬೋದು, ತುಂಬ ವಿಭಿನ್ನ ಕಾಣಿಸ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ.
ಸರ್, ಒಂದು ಪೌರಾಣಿಕ ಸಿನಿಮಾ ನೋಡ್ದಂಗೆ ಆಗುತ್ತೆ. ಆ, ನಾವು ಏನು ಒಂದು ಇಪ್ಪತ್ತು ವರ್ಷ ಹಿಂದೆ ಏನು ನೋಡ್ತಾ ಇದ್ದೋ ಪೌರಾಣಿಕ ಸಿನಿಮಾ ಅಂತ ಏನು ಬರ್ತಾ ಇತ್ತು, ಅಣ್ಣವ್ರದ್ದು ಇರ್ಬೋದು, ದೊಡ್ಡ ದೊಡ್ಡ ಕಲಾವಿದರು ಬರ್ತಾ ಇತ್ತು, ಅದೇ ಥರ ಇದೆ ಸರ್. ತುಂಬ ಚೆನ್ನಾಗಿದೆ ಸರ್. ಎಲ್ಲೂ ನಿಮಗೆ ಏನೂ ಬೇಜಾರು ಅನ್ಸೋದಿಲ್ಲ. ಈ ಥರ ಪಿಕ್ಚರ್ಗಳು ಇನ್ನೂ ಬೆಂಬಲಿಸ್ಬೇಕು, ಈ ಥರ ಪಿಕ್ಚರ್ಗಳು ಇನ್ನೂ ಬರಬೇಕು ಸರ್. ತುಂಬ ಚೆನ್ನಾಗಿದೆ, ನೋಡ್ಬೋದು ಸರ್, ಚೆನ್ನಾಗಿದೆ. ಪೌರಾಣಿಕ ಹಿನ್ನೆಲೆ ಸೂಪರ್ ಆಗಿದೆ ಸರ್. ಆ್ಯಕ್ಟಿಂಗ್ ವೈಸು ಗಣೇಶ್ರವ್ರದ್ದು ತುಂಬ ಚೆನ್ನಾಗಿದೆ, ಎಲ್ಲರೂ ಚೆನ್ನಾಗಿದೆ.
ಮತ್ತು ಎಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲಿ ನೋಡಬೇಕು, ಎಲ್ಲ ಕಲಾಭಿಮಾನಿಗಳು. ಮತ್ತು ಈ ಸಿನಿಮಾ ನೋಡಿದ್ರೆ ಅಪ್ಪಾಜಿ ನೋಡ್ದಂಗೆ ಆಯಿತು, ಬಬ್ರುವಾಹನ ಮತ್ತು ಭಕ್ತ ಪ್ರಹ್ಲಾದ ಸಿನಿಮಾ ನೋಡ್ದಂಗೆ ಆಯಿತು. ಪೌರಾಣಿಕ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಬಂದು ಸಿನಿಮಾದಲ್ಲಿ ನೋಡಿ. ನಮ್ಮ ನಾಯಕ ನಟ ಗಣೇಶ್ ಅವರು ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿದ್ದಾರೆ. ನಮ್ಮ ಪಾರ್ವತಿ ಪಾತ್ರದಲ್ಲಿ ನಮ್ಮ ಮಿಸ್ಟರ್ ಮಿಸಸ್ ಮನ್ಮಥ ಸಿನಿಮಾ ನನಗೆ ಹೀರೋಯಿನ್ ಆಗಿದ್ಲು, ಇದು ತುಂಬ ಚೆನ್ನಾಗಿ ಮಾಡಿದ್ದಾಳೆ. ಅವ್ರಿಗೂ ಶುಭ ಆಗಲಿ, ಎಲ್ಲ ಶುಭ ಕೋರಲಿ ಅಂತ ಒಂದು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಅಭಿನಯಿಸಿರೋ ತಾರಕೇಶ್ವರ ಸಿನಿಮಾ ಚೆನ್ನಾಗಿ ಬಂದಿದೆ. ತುಂಬ ದಿವಸದ ಮೇಲೆ ಒಂದು ಪೌರಾಣಿಕ ಸಿನಿಮಾ ನೋಡಿದೆ. ಅವರು ನಿಜವಾಗ್ಲೂ ತಮ್ಮ ವಯಸ್ಸಿನ ಮರೆತು ಬಹಳ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅದು ಡಬಲ್ ಆ್ಯಕ್ಟಿಂಗ್ ಮಾಡಿದ್ದಾರೆ. ತಾರಕೇಶ್ವರನೂ ಆಗಿದ್ದಾರೆ, ಶಿವನೂ ಆಗಿದ್ದಾರೆ. ಆ, ನಮ್ಮ ಪುರುಷೋತ್ತಮ್ ಸರ್ ಅವರ ನಿರ್ದೇಶನ ಬಹಳ ಚೆನ್ನಾಗಿ ಮೂಡಿ ಬಂದಿದೆ.
ಸಿನಿಮಾಕ್ಕೆ ಜನಗಳು ಬರಬೇಕು, ನೋಡಿ ಜನರು ಪ್ರೇರೇಪಿಸಬೇಕು ಜನಗಳಿಗೆ. ಬ ಇದರಿಂದ ಪ್ರೊಡ್ಯೂಸರ್ ಬದುಕ್ತಾರೆ, ಕಲಾವಿದರು ಕೂಡ ಬದುಕ್ತಾರೆ ನೋಡೋಕೆ ಹೋದ್ರೆ. ಸಿನಿಮಾ ಚೆನ್ನಾಗಿದೆ, ಪೌರಾಣಿಕ ಚಿತ್ರ, ಮಾಮೂಲಿ ಸಿನಿಮಾಗಳ ಥರ ಇಲ್ಲ. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಉತ್ತೇಜನ ಕೊಡಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಎಲ್ಲರನ್ನು ಕೇಳ್ಕೊತಾ ಇದ್ದೀನಿ. ಎಲ್ಲ ಕಲಾವಿದರು ತಮ್ಮ ಪಾತ್ರನ ಬಹಳ ಚೆನ್ನಾಗಿ ಅದ್ಭುತವಾಗಿ ನಟಿಸಿದ್ದಾರೆ. ಧನ್ಯವಾದ.
ಅದ್ಭುತವಾಗಿ ಮೂಡಿ ಬಂದಿದೆ. ಆ ಗಣೇಶ್ ರಾವ್ ಸರ್ಗೆ ಇದು ಹೇಳಿ ಮಾಡಿಸಿದಂಥ ಕ್ಯಾರೆಕ್ಟ್ರು. ಆಮೇಲೆ ಎಲ್ಲ ಪ್ರತಿಯೊಬ್ಬರದು ಕ್ಯಾರೆಕ್ಟರ್ ಎಲ್ಲ ಅದ್ಭುತವಾಗಿದೆ. ಆ ಸ್ಟೋರಿನೂ ಹಾಗೆ ಬರೆದಿದ್ದಾರೆ. ತುಂಬ ವರ್ಷಗಳ ನಂತರ ಈ ಥರ ಸಿನಿಮಾ ಮತ್ತೆ ಪೌರಾಣಿಕ ಸಿನಿಮಾ ಥಿಯೇಟ್ರಲ್ಲಿ ನೋಡ್ತಾ ಇದ್ದೀವಿ. ತುಂಬ ಖುಷಿ ಆಗುತ್ತೆ. ನಮ್ಮ ಕನ್ನಡ ಕನ್ನಡ ಇಂಡಸ್ಟ್ರಿ ಇಷ್ಟೊಂದು ಮುಂದಕ್ಕೆ ಹೋಗ್ತಾ ಇರೋದು ನಮಗೆ ಹೆಮ್ಮೆಯ ವಿಚಾರ. ಆದಷ್ಟು ಎಲ್ಲರೂ ಬಂದು ಪ್ರೇಕ್ಷಕರು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು, ಸಿನಿಮಾನ ಕನ್ನಡ ಸಿನಿಮಾನ ಬೆಳೆಸ್ಬೇಕಂತ ವಿನಂತಿ. ತುಂಬ ಚೆನ್ನಾಗಿದೆ.
ಎಲ್ಲ ಹೇಳ್ತಾ ಇದ್ದಾರೆ, ತುಂಬ ಖುಷಿ ಆಗುತ್ತೆ. ಈ ಪ್ರೇಕ್ಷಕರ ಒಂದು ಮುಖದ ಒಂದು ಮಂದಹಾಸ ನೋಡಿದಾಗ ನಮ್ಗೆ ಎಷ್ಟೇ ನೋವಿದ್ರೂ ಕೂಡ ಅದು ನಮಗೆ ಒಂಥರ ಒಳ್ಳೆಯ ಮಂದಹಾಸನೇ, ಅದು ಅಷ್ಟೇ ಖುಷಿ ಆಗ್ತಾ ಇದೆ. ನೋಡೋಣ, ಭಾರ ದೇವ್ರ ಮೇಲೆ ಹಾಕಿದ್ದೀವಿ, ಆ ಈಶ್ವರ ನಮ್ಮನ್ನು ಯಾವ ರೀತಿ ದಡ ಮುಟ್ಟಿಸ್ತಾನೆ ನೋಡೋಣ. ಅದಲ್ಲದೆ ಇವತ್ತು ಒಂದು ಮಲ್ಟಿ ಕ್ರೋರ್ ಸಿನಿಮಾ, ನಮ್ಮ ಶಿವರಾಜ್ ಕುಮಾರ್ ಅವರ, ಡಾಕ್ಟರ್ ಶಿವರಾಜ್ ಕುಮಾರ್ ಅವರ ಸಿನಿಮಾ ಅಂದಮೇಲೆ ಜಾಸ್ತಿ ಪ್ರೇಕ್ಷಕರು ಆ ಕಡೆ ಹೋಗಿರ್ತಾರೆ. ಆ ಒಂದು ಗಲಾಟೆನಲ್ಲೂ ಆ ಒಂದು ಅಬ್ಬರದಲ್ಲೂ ನಮ್ಮ ತಾರಕೇಶ್ವರ ನೋಡೋಕೆ ಇಷ್ಟು ಜನ ಬಂದಿದ್ದಾರೆ ಅನ್ನೋದು ನಮ್ಮ ಸಂತೋಷ, ಖುಷಿ ಆಗ್ತಾ ಇದೆ. ನೋಡೋಣ, ಎಲ್ಲ ನಮ್ಮ ಪ್ರೇಕ್ಷಕವ್ರಿಗೆ ಬಿಟ್ಟಿದ್ದೀವಿ. ಜೊತೆಗೆ ನಮ್ಮ ನಮ್ಮ ಕರ್ನಾಟಕ ಸೇನೆಯ ಎಲ್ಲ ಪದಾಧಿಕಾರಿಗಳು ಈ ಸಿನಿಮಾವನ್ನು ಗೆಲ್ಲಿಸಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಹಾಗಾಗಿ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮ ನಮ್ಮ ಕರ್ನಾಟಕ ಸೇನೆಯ ಪದಾಧಿಕಾರಿಗಳು, ಅಧ್ಯಕ್ಷರು ನಮ್ಮ ಬಸವರಾಜ್ ಪಡಕೋಟೆಯವರು, ಬನ್ನಿ ಸರ್, ಇವರ ಒಂದು ಅಧ್ಯಕ್ಷತೆಯಲ್ಲಿ ನಮಗೆ ಬಹಳ ಬೆಂಬಲ ಕೊಡ್ತಾ ಇದ್ದಾರೆ. ಸುಮಾರು ಫ್ಲೆಕ್ಸ್ಗಳನ್ನು ಹಾಕಿ ಕಾರ್ಯಕರ್ತರು ಆಟೋ ಮುಖಾಂತರ ಬಂದು ಎಲ್ಲ ನಮಗೆ ಸಪೋರ್ಟ್ ಕೊಡ್ತಾ ಇದ್ದಾರೆ. ಅವರ ಒಂದು ಇದಕ್ಕೆ ನಮ್ಮ ಕರ್ನಾಟಕ ಸೇನೆಗೆ ಧನ್ಯವಾದಗಳು ಸರ್. ಇನ್ನು ಬಿಕ್ಕಿದ್ದು ನಿಮ್ಮ ಮೀಡಿಯಾ ಮುಖಾಂತರ ಯಾವ ರೀತಿ ಜನ ಬೆಂಬಲ ಕೊಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಅದರಲ್ಲಿ ತಾರಕಾಸುರ ಆಗಿ ನಮ್ಮ ಗಣೇಶರಾವ್ ಕೇಸರ್ಕರ್ ವಿಜೃಂಭಿಸಿದ್ದಾರೆ ಹಾಗೂ ನಿರ್ಮಾಪಕರು ಕೂಡ ಈ ಚಿತ್ರದ ಮೂಲಕ ಆಗಿದ್ದಾರೆ. ಓಂಕಾರ್ ಪುರುಷೋತ್ತಮ್ ಅವರು ತುಂಬ ಚೆನ್ನಾಗಿ ನಿರ್ದೇಶನ ಮಾಡಿದ್ದಾರೆ. ಈ ಚಿತ್ರದಲ್ಲಿ ನಾನು ಕೂಡ ರಾಜವೈದ್ಯನಾಗಿ ಪಾತ್ರ ಮಾಡಿದ್ದೀನಿ. ಎಲ್ಲ ಕಲಾವಿದರು, ತಂತ್ರಜ್ಞ ಉತ್ತಮವಾದ ಕೆಲಸ ಮಾಡಿದ್ದಾರೆ. ತಾವು ಅಭಿಮಾನಿಗಳು ಚಿತ್ರಮಂದಿರಕ್ಕೆ ಬಂದು ಇಂತಹ ಚಿತ್ರಗಳನ್ನು ಪ್ರೋತ್ಸಾಹ ಮಾಡಿ ಇಡೀ ಒಂದು ಟೀಮನ್ನು ಉತ್ತೇಜನ ಮಾಡಬೇಕಂತ ನಾನು ಕೇಳ್ಕೊತಾ ಇದ್ದೀನಿ. ನಮಸ್ಕಾರ.
ಡಾಕ್ಟರ್ ಚಿಕ್ಕ ಹೆಜ್ಜಾಜಿ ಮಹಾದೇವ್ ತಮ್ಮೆಲ್ಲರಿಗೂ ಗೊತ್ತಿದೆ. ನಾನು ಈವರೆಗೆ ಒಂದು ಮುನ್ನೂರು ಸಿನಿಮಾಗಳಲ್ಲಿ ಪಾತ್ರ ವಹಿಸಿದ್ದೇನೆ. ಈ ಸಿನಿಮಾದಲ್ಲಿ ನಾನು ಬ್ರಹ್ಮದೇವನ ಪಾತ್ರ ಮಾಡಿದ್ದೇನೆ. ಚಿತ್ರ ಬಹಳ ಚೆನ್ನಾಗಿ ಬಂದಿದೆ. ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡುಗಳು, ಸಂಗೀತ, ನೃತ್ಯ, ಗ್ರಾಫಿಕ್ಸು, ನಿರ್ದೇಶನ, ನಿರ್ಮಾಣ ಪ್ರತಿಯೊಂದು ಕೂಡ ಎಲ್ಲ ವಿಭಾಗವೂ ಕೂಡ ಬಹಳ ಚೆನ್ನಾಗಿ ಬಂದಿದೆ. ಕಣ್ಣು ಮನಸ್ಸನ್ನು ಸೂರೆಗೊಳ್ತಕ್ಕಂಥ ಚಿತ್ರ ನಮ್ಮ ತಾರಕೇಶ್ವರ. ಇದರಲ್ಲಿ ಭಕ್ತಿ ಇದೆ, ಇದರಲ್ಲಿ ಪೌರಾಣಿಕ ಅಂಶಗಳಿದ್ದಾವೆ. ಬಹಳ ಮುಖ್ಯವಾಗಿ ಸ್ಕಂದ ಪುರಾಣದ ಕಥೆಯನ್ನು ಇಲ್ಲಿ ಹೇಳಿದ್ದಾರೆ. ಎಲ್ಲರೂ ಕೂಡ ಈ ಸಿನಿಮಾ ನೋಡಬೇಕು. ಯಾಕೆಂದರೆ ಸುಬ್ರಹ್ಮಣ್ಯ ಸ್ವಾಮಿಯ ಕೃಪೆ ಯಾರ್ಯಾರಿಗೆ ಬೇಕು ಅಂತ ಬಯಸ್ತೀರೋ ದಯವಿಟ್ಟು ತಾವೆಲ್ಲರೂ ಕೂಡ ಈ ಚಿತ್ರವನ್ನು ತಪ್ಪದೇ ನೋಡಬೇಕು ಅಂತ ನಾನು ವಿನಂತಿ ಮಾಡ್ತೇನೆ. ಈ ಚಿತ್ರ ರಾಜ್ಯದಾದ್ಯಂತ ಹೋಗಬೇಕು. ಇದನ್ನು ದೊಡ್ಡವರು, ಚಿಕ್ಕವರು, ಮಹಿಳೆಯರು, ಪುರುಷರು ಪ್ರತಿಯೊಬ್ಬರು ಕೂಡ, ಮಕ್ಕಳಾದಿಯಾಗಿ ಎಲ್ಲರೂ ಕೂಡ ನೋಡಬೇಕಾದಂಥ ಚಿತ್ರ. ಈ ಚಿತ್ರ ನೋಡಿ ಪ್ರೋತ್ಸಾಹಿಸಿ. ತುಂಬ ಒಳ್ಳೆ ಚಿತ್ರ, ನನಗಂತೂ ಬಹಳ ಸಂತೋಷ ಆಗಿದೆ. ಇದರಲ್ಲಿ ನಾಯಕ ನಟರಾಗಿರ್ತಕ್ಕಂಥ ಗಣೇಶ್ ಅವರು ನಾಲ್ಕು ಪಾತ್ರಗಳಲ್ಲಿ ಬಹಳ ಚೆನ್ನಾಗಿ ಅಭಿನಯಿಸಿದ್ದಾರೆ. ಒಂದು ತಾರಕಾಸುರ, ಶಿವ, ಮಹಾರಾಜ ಅಥವಾ ರಾಜಕುಮಾರ ಮತ್ತು ವೃದ್ಧ. ಪ್ರತಿಯೊಂದು ಪಾತ್ರಧಾರಿಯು ಕೂಡ ಬಹಳ ಚೆನ್ನಾಗಿ ಪಾತ್ರವಹಿಸಿದ್ದಾರೆ. ನಿರ್ದೇಶಕರು ತುಂಬ ಕಷ್ಟಪಟ್ಟು ಕೆಲಸ ತೆಗೆದಿದ್ದಾರೆ ಪ್ರತಿಯೊಬ್ಬರಿಂದನೂ ಕೂಡ. ಇಲ್ಲಿ ಬಳಸಿರ್ತಕ್ಕಂಥ ಏನು ವರ್ಣಾಲಂಕಾರ, ವಸ್ತ್ರಾಲಂಕಾರ, ಆಮೇಲಿಂದ ಇಲ್ಲಿ ಸೆಟ್ಸ್ ಆಗಲಿ ಮತ್ತು ಗ್ರಾಫಿಕ್ಸ್ ಆಗಲಿ, ಲೊಕೇಶನ್ಸ್ ಆಗಲಿ ಎಲ್ಲವೂ ಚೆನ್ನಾಗಿದೆ. ದಯವಿಟ್ಟು ಇಂಥ ಚಿತ್ರನ ಮಿಸ್ ಮಾಡ್ಕೋಬೇಡಿ. ದಯವಿಟ್ಟು ಬನ್ನಿ, ಚಿತ್ರ ನೋಡಿ. ಜಯ ಹೋ ತಾರಕೇಶ್ವರ, ಜಯ ಹೋ.
ಒಂದು ಪೌರಾಣಿಕ ನಾ ಒಂದು ಚಿತ್ರ ಮಾಡೋದು ಅಷ್ಟು ಈಸಿ ಅಲ್ಲ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ. ಆಮೇಲೆ ಕೆಲವು ಪಾತ್ರಗಳು ಭಾಳ ವಿಭಿನ್ನವಾಗಿದೆ. ನನಗೆ ತುಂಬ ಈ ಮೇಜರು ಹೀರೋ ಪಾತ್ರ ಇರುತ್ತೆ, ಅವರು ಹೈಲೈಟಲ್ಲಿ ಇರ್ತಾರೆ. ಅದಲ್ಲದೆ ನನಗೆ ಇಷ್ಟ ಆಗಿದ್ದು ಅಂದರೆ ನಾರದನ ಪಾತ್ರ. ನಿಜವಾಗ್ಲೂ ಆ ನಾರದನ ಪಾತ್ರ ತುಂಬ ನನಗೆ ಸಂತೋಷ ಕೊಡ್ತು. ಚೆನ್ನಾಗಿ ಮಾಡಿದ್ದಾರೆ. ಅದು ಸೈಜತೆ ನಿಜವಾಗ್ಲೂ ಆ ಪಾತ್ರಕ್ಕೆ ಅವರು ಆ ಪಾತ್ರಕ್ಕೆ ಏನು ತುಂಬಬೇಕು ಅದು ತುಂಬಿ ಅದನ್ನು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಮತ್ತು ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆಯದಾಗಲಿ, ಶುಭವಾಗಲಿ. ಇಂಥ ಚಿತ್ರಗಳು ಇವಾಗ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅಂಥ ಟೈಮಲ್ಲಿ ಇಂಥ ಚಿತ್ರ ಬಂದಿರೋದು ನಿಜವಾಗ್ಲೂ ಸಂತೋಷದ ವಿಷಯ. ಒಳ್ಳೆಯದಾಗ.
ತಾರಕೇಶ್ವರ ತುಂಬ ಅದ್ಭುತವಾಗಿ ಚೆನ್ನಾಗಿ ಮಾಡಿದ್ದಾರೆ, ಮೂಡಿ ಬಂದಿದೆ ಸಿನಿಮಾ. ಭಾಳ ಖುಷಿ ಆಯಿತು. ಯಾಕಂದ್ರೆ ಪೌರಾಣಿಕ ಚಿತ್ರಗಳು ಭಾಳಷ್ಟು ದಿನ ಆಗಿತ್ತು ಬಂದು ಕನ್ನಡ.
ತಾರಕೇಶ್ವರ ನಿಜವಾಗ್ಲೂ ಇಂಥ ಒಂದು ಸಿನಿಮಾ ಬಂದಿರೋದು ಕನ್ನಡದ ಒಂದು ಹೆಮ್ಮೆ ವಿಷಯವಾಗಿದೆ. ಯಾಕೆಂದರೆ ಇದು ಬರೀ ಏನಂದರೆ ಸಾಮಾನ್ಯ ಸಿನಿಮಾಗಳು ಬರ್ತಾಯಿದೆ, ಈ ಫ್ಯಾಮ್ಲಿ ಇದು ಇರ್ಬೋದು, ಬೇರೆ ಇರ್ಬೋದು, ಒಳ್ಳೆ ಸಂದೇಶ, ಈ ಥರ ಸಿನಿಮಾಗಳು ಯುವ ಪಿ ಯುವ ಗೊತ್ತಿಲ್ಲದ ವಿಷಯನ ತೋರಿಸಿದ್ದಾರೆ. ಇದು ಬೇಕು ಈಗ ಈಗ ಪ್ರೆಸೆಂಟ್ ಬೇಕು. ಯಾಕಂದರೆ ನಾವು ಪಾಠ ಪುಸ್ತಕದಲ್ಲಿ ನೋಡ್ತಾ ಇರ್ತೀವಿ. ಸೊ ಈಗ ಈಗ ಒಂದು ದೃಶ್ಯಾವಳಿಯಲ್ಲಿ ನೋಡಿದ್ದೀವಿ. ಒಳ್ಳೆಯದಾಗಲಿ, ಎಲ್ಲರೂ ಬಂದು ಈ ಸಿನಿಮಾ ನೋಡಲೇಬೇಕು. ಮತ್ತು ಈ ಪೌರಾಣಿಕ ಚಿತ್ರಗಳು ಹೆಚ್ಚಿನ ರೀತಿಯಲ್ಲಿ ಬರಬೇಕು. ವಿಷಯಗಳು ತುಂಬ ಇದೆ, ಚೆನ್ನಾಗಿ ಮಾಡಿದ್ದಾರೆ. ಪುರುಷೋತ್ತಮ್ ಸರ್ ಭಾಳ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಗಣೇಶ್ ರಾವ್ ಸರು ಭಾಳ ಅದ್ಭುತವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ ಒಳ್ಳೇದಾಗಲಿ. ಈ ಸಿನಿಮಾ ಗೆಲ್ಲಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ.